ಓಂ ಪರಮ ಪೂಜ್ಯ ಸದ್ಗುರು ಅರಳೆಬಂಡಿಯ ಮರಿಸ್ವಾಮಿ ತಾತನವರ ದಿವ್ಯ ಪಾದಗಳನ್ನು ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಪೂಜಿಸಿ ಅಲಂಕರಿಸಿ ಭಕ್ತಿಯಿಂದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಗೋನ್ವಾರದ ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಸದ್ಗುರು ಅಬ್ಬಾಸಲಿ ತಾತನವರ ಕರ್ತೃಗದ್ದಿಗೆ ದೀರ್ಘ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅಬ್ಬಾಸಲಿ ತಾತನ ಸೇವೆಗೆಂದು ಬಂದಿರತಕ್ಕಂಥ ಜಗದ್ಗುರು ಡಾಕ್ಟರ್ ಗಪ್ಪೂರ್ ತಾತನವರ ಪಾದಕ್ಕೂ ಅಡಿದಾವರಕ್ಕೂ ವಂದಿಸುತ್ತಾ, ಅದೇ ರೀತಿಯಾಗಿ ಈ ಕ್ಷೇತ್ರದ ಆದಿದೇವತೆಯಾಗಿರ್ತಕ್ಕಂಥ ಗದ್ದೆಮ್ಮವ್ವ, ದ್ಯಾವಮ್ಮವ್ವ ಮತ್ತು ಇಲ್ಲಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ತಾಯಂದರ ಚರಣಕ್ಕೂ ದೀರ್ಘ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ತಾಯಂದಿರ ಹೃದಯದೊಳಗೆ ಅಡಗಿರ್ತಕ್ಕಂಥ ಚೈತನ್ಯ ಸ್ವರೂಪಕ್ಕೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಪರಮ ಪೂಜ್ಯರು ಜಗದ್ಗುರು ಡಾಕ್ಟರ್ ಗಪ್ಪೂರ್ ತಾತನವರ ಆಗಿರ್ತಕ್ಕಂಥ ವಿಚಾರಗಳನ್ನು ನಾವೀಗ ಹಂಚಿಕೊಳ್ತಕ್ಕಂಥ ಸಮಯ ಈಗ ಇದೆ. ಯಾಕಂದ್ರೆ ಈಗ ಸ್ವಲ್ಪ ಅನುಕೂಲ ಆದ, ಈಗ ಹಸುವಾಗತಕ್ಕಂಥ ಸಂದರ್ಭನೂ ಅಲ್ಲ, ಈಗ ಬಿಸಿಲೂ ಇಲ್ಲ, ಬಹಳ ಚಂದ ಆದ ಸಮಯ. ಅದಕ್ಕೆ ನಮಗ್ ಗೊತ್ತಿದ್ದಷ್ಟು ನಾವು ಹೇಳ್ತೀವಿ, ನಿಮಗ್ ಗೊತ್ತಿದ್ದಷ್ಟು ನೀವು ಇನ್ನೊಂದ್ಸಲ ಯಾರ ನಿಮ್ಗೆ ಆಗಿರ್ತಕ್ಕಂಥ ಘಟನೆಗಳು ಮಾಂತೇಶಿಂತ ಕೇಳಿಕೇಶಿ ನಿಮ್ಮ ಆಗಿರ್ತಕ್ಕಂಥ ಪವಾಡಗಳು, ನಿಮಗೆ ಏನು ಆಗಿರ್ತಕ್ಕಂಥ ನೋವು ನಲಿವುಗಳು ಅಂತ ಕೇಳಿ ಬರ್ಸಿದ್ರ ಮುಂದೆ ಬರ್ತಕ್ಕಂಥ ಪುರಾಣದಾಗ ಅವನ್ನ ಸೇರಿಸ್ತಾರ. ಆದ ಕಾರಣ ಯಾವತ್ತು ನಿಮ್ಗೆ ಆಗಿರ್ತಕ್ಕಂಥ ಹೆಂಗ ಇಂಥ ವಿಷಯ ಆಗಲಿ, ಸಣ್ಣದಾಗಿರ್ಲಿ ದೊಡ್ಡದೇ ಇರಲಿ, ಅವರಿಂದ ಆಗಿರ್ತಕ್ಕಂಥ ಘಟನೆಗಳು ನೀವು ಅಲ್ಲಿ ಗೋನವರ್ಗ್ ಬಂದಾಗ ಆಗಲಿ, ಆ ಮಾಂತೇಶಿಲಿ ಬಂದಾಗ ಆಗಲಿ ಅವ್ರಿಗೆ ಹೇಳಿಕೆ ಹೆಸರು ಬರ್ಸ್ರಿ. ಅಂದ್ರೆ ಮುಂದೆ ಇರ್ತಾವ, ನಿಮ್ಮ ಹೆಸರು ಇರ್ತಾವ, ನಿಮ್ಗೆ ಆಗಿರ್ತಕ್ಕಂಥ ಘಟನೆನು ಮುಂದೆ ಇನ್ನೊಬ್ರು ಮಕ್ಕಳಿಗೆ ಹೇಳ್ಕೊಂಬಕ್ ದಾರಿ ಇರ್ತದ. ಅದೇ ರೀತಿಯಾಗಿ ಸುಮಾರು ಈಗೊಂದು 3-4 ವರ್ಷದಿಂದ ಒಬ್ಬ ತಾಯಿಗೆ ಕೂಸು ಎರಡು ತಲೆ ಎರಡೇ ಅದಾವ ತಾಯಿ ತೆಗಿಬೇಕಂತ ಡಾಕ್ಟರ್ ಹೇಳಿದ್ನಪ್ಪ ಅಂದ್ರ, ಅವತ್ತು ಡಾಕ್ಟರ್ ತಕ್ಕ ಇನ್ನೇನು ಆಗೋದಲ್ಲ, ನನ್ನ ಮಗಳು ಉಳಗ, ನನ್ನ ಕೂಸು ಉಳಿಯಾಗಲ್ಲ, ನಾನು ಉಳಿಯಾಗಲ್ಲ ಅಂತ ಆ ತಾಯಿ ಗೋನವರ್ಗ್ ಬಂದು ಹಲವಾರು ಮಂದಿ ಹೇಳಿದ್ರು, ಗೋನವರ್ಗ್ ಹೋಗು ತಾತನವ್ರು ಆರಾಮಾಗ್ತದ, ಆ ಥರ ಕೊಡ್ತಾರ, ಅವ್ರ ಆಧಾರದಿಂದ ನಿಂಬೆಹಣ್ಣು ಕೊಡ್ತಾರ, ನಿಂಬೆಹಣ್ಣಿಂದ ಆರಾಮಾಗ್ತದ ಅಂತ ಹೇಳಿದಾಗ ಅವ್ರು ಬಂದು ಕೇಳಿದ್ರ ಅವ್ರಿಗೆ ತಾತನವ್ರು ಏನಂದ್ರು, ನಿನ್ನ ಕೂಸು ತಲೆ ಎರಡೆಲ್ಲ ತಾಯಿ ಒಂದಾದ ಗಂಡು ಮಗು ಆಗ್ತದ, ಚಿಂತೆ ಮಾಡಬೇಡ ಅಂತ ಹೇಳಿದ್ರ ಆ ಕೂಸು ಆರಾಮಾಗಿ ಗಂಡು ಮಗುವಾಗಿ ಚೆನ್ನಾಗಿ ಬಹಳ ಚಂದ ಆಗೈತೆ. ಅದೇ ರೀತಿ ಈಗ ಹಲವಾರು ಪವಾಡಗಳಾಗಿ, ಒಂದು ತಾಯಿ ಕ್ಯಾನ್ಸರ್ ಆಗಿತ್ತು, ಆ ತಾಯಿ ಕ್ಯಾನ್ಸರ್ ಆರಾಮಾಗೈತಿ. ಏನು ಎದ್ರ ನಂಬಿಕೆ? ಯಾರು ನಂಬಿ ಬರ್ತಾರೆ? ಡಾಕ್ಟರ್ ಗಪ್ಪೂರ್ ತಾತನವ್ರು ನಂಬಿ ಬರ್ತಾರೆ. ಡಾಕ್ಟರ್ ಗಪ್ಪೂರ್ ತಾತನವ್ರನ್ನ ಯಾರು ನಂಬ್ಯಾರ? ಜಗದ್ಗುರು ಅಬ್ಬಾಸಲಿ ತಾತ ನಂಬ್ಯಾರ. ಇವತ್ತು ಅಬ್ಬಾಸಲಿ ತಾತ ಬೇರೆಲ್ಲ, ಡಾಕ್ಟರ್ ಗಪ್ಪೂರ್ ತಾತ ಬೇರೆಲ್ಲ. ಯಾಕೆ ಬೇರೆಲ್ಲ ಅನ್ನಪ್ಪ ಅಂದ್ರ, ಗುರುವೇ ನಿಮ್ಮ ಆಜ್ಞೆಯನ್ನು ಮೀರದೆ ನಡೆದವನು ನರನು ಎಂದೆನಬೇಡ ಪರಮಾತ್ಮನವನು, ಅರಿಯದ ಜ್ಞಾನಿಗಳು ಅವರೇನು ಬಲ್ಲರು ಪರಿಕೆ ಪರತರವಾದ ಪರವಸ್ತು ಆತನು.
ಈಗ ನರಜನ್ಮ ತಾಳಿ ಬಂದಾರ, ಯಾಕಂದ್ರೆ ಭವದ ರೋಗ ಕಳೆಯಲಂತಂದು ಅವ್ರ ಅವತಾರ ತಾಳಿ ಬಂದಾರ. Abbasali ತಾತನವರು ಅಂದನೂ ಗೋನ್ವಾರದಾಗ ಅದಾರ, ಇಂದನು ಗೋನ್ವಾರದಾಗ ಅದಾರ, ಮುಂದನು ಗೋನ್ವಾರದಾಗ ಇರ್ತಾರ. ಅವ್ರ ಶಕ್ತಿ ಪ್ರಚಾರ ಮಾಡಕ್ಕಾಗಿ ಅವರವರ ಯೋಗ್ಯ ಅನುಗುಣವಾಗಿ ಅವ್ರನ್ನ ಕಳಿಸ್ತಾರ. ಅವರು ಯಾರು ಕಳಿಸ್ಯಾರ? Abbasali ತಾತನವರು, ಡಾಕ್ಟರ್ ಗಫರ್ ತಾತನವರು ಇಲ್ಲಿ ಕಳಿಸ್ಯಾರ. ಅದಕ್ಕೆ ಅವ್ರು ಬಂದು ಎಲ್ಲಿ ಮಾನಭಾವಿ, ಎಲ್ಲಿ ದೆಲ್ಲಿಗೆ ಪ್ರಚಾರ, ಎತ್ತ ಬೊಂಬಾಯಿ ಕೇಳು, ತಮಿಳ್ನಾಡು ಕೇಳು, ಯಾವ ಕಡೆ ಹೋಗಲು ಅಷ್ಟು ಪ್ರಚಾರ ಅದ. ಮೊನ್ನೆ ತಾನೇ ಕಾರ್ಯಕ್ರಮ, ಮೊನ್ನೆ ಶುಕ್ರವಾರ, ಈ ಶುಕ್ರವಾರ ಹೋದ ಶುಕ್ರವಾರ, ಆ ಕಡೆ ಶುಕ್ರವಾರ ನಮ್ಮೂರ ಹೆಣ್ಮಕ್ಳು ದವಾಖಾನೆ ಕರ್ಕೊಂಡು ಹೋಗ್ಯಾರ. ದವಾಖಾನೆ ಕರ್ಕೊಂಡು ಹೋದ್ರೆ ನಾನು ಅವ ಅಕಸ್ಮಾತಾಗಿ ಗೋನ್ವಾರಕ್ಕೆ ಹೋಗಿದ್ದೆ. ಅವತ್ತು ಶುಕ್ರವಾರ ಯಾವ್ದು ನಮ್ಮ ಕೆಲ್ಸಕ್ಕೆ ಹೋಗಿದ್ವಿ. ಆ ತಾಯಿ ಏನು ಫೋನ್ ಮಾಡಿದ್ಲು, ಎಣ್ಣ ಎಲ್ಲಿದ್ದೆ ಅಂದ್ಲು. ಎದಕ್ಕಮ್ಮ ಅಂದೆ, ನಮ್ಮ ತಂಗಿಗೆ ಬಿಳೆ ಕಣ್ಣುಗಳು ಕಡಿಮೆ ಆಗ್ಯಾವ, ಉಳಗಲ್ಲ ಅಂತಾರ ಡಾಕ್ಟ್ರು, ಮತ್ತೆ ಕರ್ಕೊಂಡು ಹೋಗ್ಬಿಡ ಅಂತಂದಾರ, ಇಲ್ಲಿ ಇಟ್ಕೊಂಬಗಲ ಅಂತ ಹೇಳಕಚ್ಚಾರ, ತಾತನವ್ರಿಗೆ ಸ್ವಲ್ಪ ಸುದ್ದಿ ಮುಟ್ಸಪ್ಪ ಅಂತ ಕೇಳಿಲ್ಲ ಅಮ್ಮ. ನಾನೇ ಅಂತ ಹೇಳಿದೆ, ಇಲ್ಲಮ್ಮ ತಾತನವ್ರ ಬಗಲಾಗ ದಿನ ಕೊಡ್ತೀನಿ ಮಾತಾಡಂದೆ. ಆಯಮ್ಮ ತಾತನವ್ರಿಗೆ ತಕ್ಕ ದಿನ ಪ್ರತಿನಿತ್ಯ ಬರ್ತಾಳ, ಮಾತಾಡಕ್ ಹಂಚ್ಕೊಂಡ್ಲು, ತೊಡ್ರ ಬಡ್ರ ಮಾತಾಡಿಲ್ಲ ಅಮ್ಮ, ಯಪ್ಪ ಹಿಂಗೈತೆ ಅಂದಾಗ ಅವ್ರ ಅಪ್ಪನವ್ರು ಹೇಳಿದ್ರು, ನೀನೇನು ಆ ಜಾಗನೂ ಬಿಡಬೇಡ, ಬಿಟ್ಟು ಬರಬೇಡ, ಅಲ್ಲೇ ತೋರ್ಸ್ಕೊಂಡ ಬಾ, ಬೇರೆ ಕಡೆ ಹೋಗ್ಬೇಡ, ಆರಾಮತ್ತ ನಿಮ್ ತಂಗಿಗೆ ಅಂತಂದಾಗ ಆ ಹೆಣ್ಮಗಳು ದವಾಖಾನೆಯಲ್ಲಿ ಇದ್ದ ಹೊರಗೆ ಬಂದು ಮಾತಾಡ್ಯಾಳ. ಮಾತಾಡಿದ್ಮೇಲೆ ಫೋನ್ ಇಟ್ಟು ಒಳಗೆ ಹೋದ ತಕ್ಷಣಕ್ಕೆ ಫೋನ್ ಇಟ್ಟು ಒಂದು 5 ನಿಮಿಷ 5-10 ನಿಮಿಷ ಆಗಿರ್ಬೋದು, ಒಳಗೋಗಿ ಕೇಳಿದ್ರೆ ಯಾಕ ನೀರು ಕೊಡಮ್ಮ, ನಾನು ನೀರು ಕುಡಿತೀನಿ ಅಂತ ಅಂದ್ಲಂತ. ಆ ನೀರು ಕುಡಿದು ಅವತ್ತು ರಾತ್ರಿ ವಸ್ತಿ ಮಾಡಿದ್ರೆ ಮುಂಜಾನೆ ಡಾಕ್ಟರ್ ಬಂದು ಹಿಂಗೆ ಕೈ ಹಿಡಿದು ನೋಡಿ, ನೀನ್ ಏನು ಊಟ ಕೊಟ್ಟಂಗೆ ನಿಮ್ಮ ತಂಗಿಗೆ, ಎಷ್ಟು ಆರಾಮಾಗಿಬಿಟ್ಟದಲ್ಲ, ಎಲ್ಲ ನಾರ್ಮಲ್ ಆಗೈತೆ ಅಂತ ಕೇಳಿದ್ರೆ, ನಾನೇನು ಊಟ ಕೊಟ್ಟಿಲ್ರಿ, ನಮ್ಮ ತಾತನವ್ರ ಹೆಸರು ಹೇಳಿ ಆಧಾರ ಹಚ್ಚಿದೆ. ಯಾವ ತಾತನವ್ರು ಅಂತ, ತಾತನವ್ರಿಗೆ ಕಲಿಯುಗದಾಗ ಯಾರದಾರ? ಯಾಕಂದ್ರೆ ಈಗ ನಮ್ಮ ವೈದ್ಯಕೀಯ ಸವಾಲಾಗ್ಯದ ಅದು. ಈಗ ಬಿಳೆ ಕಣ್ಣುಗಳು ಕಡಿಮೆ ಇದ್ನಪ್ಪ ಉಳಿಯಂಗಿಲ್ಲ ಅಂತ ಸಮಯ ಯಾರಾದ್ರ ಅಂದ್ರೆ ಗೋನವ್ರ Abbasali ತಾತನವ್ರು ಅಂತಂದ್ರೆ ಅವರು ರಾತ್ರಿ ಫೋನ್ ಮಾಡ್ಯಾರ ಅಷ್ಟೇ. ಫೋನ್ ಮಾಡ್ರಿ ಅಂದಾಗ ಅವ್ರು ಆವಾಗ ಕೇಳ್ಯಾರ, ಅವರು ಏನಂತ ಕೇಳ್ಯಾರ, ಯೂನಿವರ್ಸಿಟಿಗೆ ಒಂದ್ಸಲ ಬಂದಿದ್ರ ನಿಮ್ಮ ತಾತನವ್ರು ಅಂದಾಗ, ನಮ್ಮೂರು ಹುಡುಗ ನಮ್ ಯಾವ ಡಾಕ್ಟರ್ ಇದ್ದಂತ್ರಿ ಏನೋ ಗೊತ್ತಿಲ್ಲ ನನಗೆ, ಯಾರೋ ಬಂದಿರ್ಬೋದು ಅಂದ್ರೆ ಅವಾಗ ಹೇಳಿದ್ರ ಬಂದಿರ ಸರ್ ಒಂದ್ಸಲ ಅಂತಂದು. ಅಂತ ಪವಾಡಗಳು ಹಲವಾರು ಪವಾಡಗಳು ಇದಾವ. ಯಾಕೆ ನಿಮ್ಗೂ ಆಗ್ಯಾವ, ಆಗಿರ್ತಕ್ಕ ವಿಚಾರ ನಿಮ್ ಮುಂದೆ ಹಂಚಿಗೆ ಇರ್ತಾವ. ಯಾಕಂದ್ರ ಚರಿತ್ರೆದಾಗ ಉಳ್ತಕ್ಕಂಥ ವಿಷಯ ನಾವು ಹೇಳ್ತಕ್ಕಂಥವು ಯಾರು ಇನ್ನೊಬ್ಬರನ್ನ ಕೇಳಿ ಹೇಳವಲ್ಲ. ನಾವು ಅವ್ರ ಆಗಿರ್ತಕ್ಕಂಥ ಅವ್ರ ನೇರವಾದ ಘಟನೆಗಳು ಅವರಾಗಿ ಒಪ್ಪಿಕೊಂಡು ಹೇಳಿದ ಮೇಲೆ, ತಾತನವ್ರು ಹೇಳಿದ ಮೇಲೆ ನಾವು ನಿಮ್ಗೆ ಹೇಳೋದು. ಇನ್ನೊಬ್ಬರನ್ನ ಕೇಳಿ ಅವ್ರ ಪವಾಡ ಜಾಸ್ತಿ ಮಾಡ್ಬೇಕಂತ ಏನು ಅವಶ್ಯಕತೆ ಇಲ್ಲ ಏನಮ್ಮ. ಆದ ಕಾರಣ ಇಲ್ಲಿವರೆಗೆ ಇಲ್ಲಿಗೆ ಕರ್ಕೊಂಬಂದು ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಮಾವಿನಭಾವಿ ಗ್ರಾಮದ ಸಕಲ ಸದ್ಭಕ್ತರಿಗೂ ಮತ್ತು ಗೋನ್ವಾರದ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ತಾತನವರ ಶಿಷ್ಯವೃಂದಕ್ಕೂ ಪರಮ ಪೂಜ್ಯರಿಗೂ ವಂದಿಸುತ್ತಾ ಎರಡು ಮಾತುಗಳನ್ನು ಮುಗಿಸುತ್ತೇವೆ. ಓ ಹರಿ ಓಂ ತಸ್ಮ ಶ್ರೀ ಗುರುವೇ ನಮಃ.